ನಮಸ್ಕಾರ ಮಾಮ ಅವರಿಗೆ.
ನಮಸ್ಕಾರ.
ತಮ್ಮ ಹೆಸರು?
ನಾವು ಜನಾರ್ದನಗಾರ್ ಅಂತ.
ತ ಸ್ಥಳ?
ಸ್ಥಳ ನಮ್ಮದು ಕ್ಯಾತ್ನಹಳ್ಳಿ.
ನೀವು
ಚಿತ್ತಿಪಳ್ಳೆ ನಾರಾಯಣಗಾರ್ ಅಂತ ನಮ್ಮ ಹೆಗ್ಗುರ್ತು. ನಮ್ಮ ಚಿತ್ತಿಪಳ್ಳೆ ಅಂತಂದರೆ ನಮಗೆಲ್ಲರ ಎಲ್ಲ ಸರೌಂಡಿಂಗ್ ಗೊತ್ತಾಗುತ್ತೆ ಆ ಥರ ಅಂತ.
ಹಾಸನ ಡಿಸ್ಟಿಕ್ನವರಿಗೆ ಗೊತ್ತಾಗುತ್ತೆ, ಕ್ಯಾತ್ನಹಳ್ಳಿಯವರು.
ಎಲ್ರಿಗೂ ಗೊತ್ತಾಗುತ್ತೆ. ಕ್ಯಾತನಹಳ್ಳಿ.
ನೀವು YouTube Mama Hullikal program ನೋಡ್ತೀರಾ?
ಭಾಳ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಭಾರಿ ಖುಷಿ ಆಗುತ್ತೆ. ಇನ್ನೂ ನೋಡೋಣ ನೋಡೋಣ ಅನಿಸುತ್ತೆ. ಆ ಥರ ಇವರು ಭಾರಿ ಚೆನ್ನಾಗಿ ನಮ್ಮ ಗ ಸುತ್ತಮುತ್ತ ಗ್ರಾಮದಲ್ಲಿ ಎಲ್ಲರೂ ನೋಡ್ತಾರೆ. ಪ್ಲಸ್ ನಮ್ಮ ಸುತ್ತ ಗ್ರಾಮದಲ್ಲಿ ಪ್ರತಿಯೊಂದು ಫಂಕ್ಷನ್ನಲ್ಲೂ ಯೂಟ್ಯೂಬಲ್ಲಿ ಹಾಕ್ತಾರೆ. ಅದು ಭಾರಿ ನಮಗೆ, ನಾವು ಹೋಗೋದಕ್ಕಿಂತ ಮುಂಚೆನೇ ಹೋದಂಗೆ ಆಗುತ್ತೆ ಅವ್ರು ಯೂಟ್ಯೂಬ್ ನೋಡಿದರೆ. ಆ ಥರ ಪ್ರಚಾರ ಮಾಡ್ತಾರೆ. ಎಲ್ಲರೂ ನೋಡ್ಬೋದು, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಸಂತೋಷ, ಖುಷಿ, ಆನಂದನೂ ಆಗುತ್ತೆ. ನಾವು ಅಲ್ಲಿ ದೇವಸ್ಥಾನ ಹೋಗದೇ ಇದ್ದರೂ ಆ ದೇವಸ್ಥಾನಗಳನ್ನು ನಮಗೆ ಪರಿಚಯ ಆಗುತ್ತೆ. ನಾವು ಹೋಗೋಣ ಅನ್ನೋ ಒಂದು ಮನಸ್ಸು ಬರುತ್ತೆ. ಜೊತೆಗೆ ಭಾರಿ ಚೆನ್ನಾಗಿರುತ್ತೆ. ಎಲ್ಲರೂ ನೋಡಿ, ಖಂಡಿತ ಎಲ್ಲರೂ YouTube Mama Hullikal subscribe ಮಾಡಿ, ಎಲ್ಲರೂ ನೋಡಿ ಸಂತೋಷ ಪಡಿ.
ಸಂತೋಷಪಡಿ.
ಅದು ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು, ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು ಮಮ್ಮ. ಪ್ರಿಯ ವೀಕ್ಷಕರೇ, ಕ್ಯಾತನಹಳ್ಳಿ ಜನಾರ್ದನ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ನಮ್ಮ ಎಡುಗಡೆ ಕಾಣಿಸ್ತಕ್ಕಂಥವರು ಶ್ರೀನಿಧಿ ಕ್ಯಾತನಹಳ್ಳಿಯವರು, ಅಡಿಗೆ ಕಾಂಟ್ರಾಕ್ಟರ್. ಇವರ ಫೋನ್ ನಂಬರ್ ಇದೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮ ಮಾಡಬೇಕು ಎಂದಾಗ ಅಡಿಗೆಯವರು ಬೇಕು ಎಂದರೆ ಇವರಿಗೆ ಫೋನ್ ಮಾಡಿ ನೀವು ಕರೆಸಿಕೊಂಡು ಅಡಿಗೆಯನ್ನು ಮಾಡಿಸಿಕೊಂಡು ಆನಂದ ಪಡಬಹುದು. ಏಕೆಂದರೆ ನಾವು ಕ್ಯಾತನಹಳ್ಳಿಯವರೇ ಆದ್ದರಿಂದ ನಮಗೆ ಇವರ ಚಿರಪರಿಚಿತರಾಗಿದ್ದಾರೆ. ಇವರು ಸಾವಿರಾರು ಜನಕ್ಕೆ ಅಡಿಗೆಯನ್ನು ಮಾಡಿದ್ದಾರೆ, ನಾವು ನೋಡಿದ್ದೇವೆ. ಇವರ ಕೈರುಚಿ ತುಂಬ ಚೆನ್ನಾಗಿರುತ್ತದೆ. ನೀವು ಒಮ್ಮೆ ಬಂದು ಭೇಟಿ ಮಾಡಿ ಅಥವಾ ಫೋನ್ ಮುಖಾಂತರ ನೀವು ಕರೆಸಿಕೊಂಡು ಮಾಡಿಸಿಕೊಳ್ಳಬಹುದು ಎಂದು ನಾನು ತಮಗೆ ತಿಳಿಸುತ್ತೇವೆ. ಜನಾರ್ದನ ಅಯ್ಯಂಗಾರ್, ಕ್ಯಾತನಹಳ್ಳಿ. ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗಿಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೋಟಿ ರೂಪಾಯಿ ಮನೆ ಕಟ್ಟಬಹುದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆಯನ್ನು ಮಾಡಬಹುದು, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಸಣ್ಣ ಶುಭ ಕಾರ್ಯಕ್ರಮ ಮಾಡಬಹುದು. ಈ ಶುಭ ಕಾರ್ಯಕ್ರಮಕ್ಕೆ ಅತಿ ಮುಖ್ಯವಾದವರು ಅಡಿಗೆಯವರು. ಆ ಅಡಿಗೆಯವರನ್ನು ನೀವು ಹತ್ತು ಜನಗಳನ್ನು ಹುಡುಕುತ್ತೀರಿ, ಅದರಲ್ಲಿ ಒಬ್ಬರನ್ನು ಆರಿಸುತ್ತೀರಿ. ಅದರಲ್ಲಿ ಅವರು ಅಡಿಗೆಯನ್ನು ಚೆನ್ನಾಗಿ ಮಾಡಿದ್ದಾಗ, ಬಂದವರು ಊಟ ಮಾಡಿ ಆನಂದಪಟ್ಟಾಗ ನಿಮ್ಮ ಮನೆಗೆ ಸಾರ್ಥಕವಾಗುತ್ತದೆ. ಪ್ರಿಯ ವೀಕ್ಷಕರೇ, ನೀವು ಮೊಬೈಲ್ ಮೇಲುಗಡೆ ಒಂದು ಮನೆಯನ್ನು ನೋಡುತ್ತಿರಬಹುದು. ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಮಧ್ಯೆ ದಂಪತಿಗಳಿದ್ದಾರೆ. ಸಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆಯನ್ನು ಮಾಡಿದ್ದಾರೆ. ಕೊನೆಯಲ್ಲಿ ಸಣ್ಣ ಶುಭ ಕಾರ್ಯಕ್ರಮ ಮಾಡಿದ್ದಾರೆ. ಇವರು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ಈ ಕೆಳಗಡೆ ಅಡಿಗೆ ಮಾಡುವವರನ್ನು ನೀವು ನೋಡಬಹುದು. ಇಂಥವರು ಶುಚಿಯಾಗಿ ರುಚಿಯಾಗಿ ಮಾಡಿ ಅಡಿಗೆ ಮಾಡಿದಾಗ ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರೂ ಬಂದು ಈ ಕೊನೆಯಲ್ಲಿ ಕುಳಿತು ಹೀಗೆ ಊಟವನ್ನು ಮಾಡುತ್ತಾರೆ. ಈ ಊಟವನ್ನು ಮಾಡಿ ಅವರಿಗೆ ತುಂಬ ರುಚಿಯಾಗಿದೆ, ಆನಂದವಾಯಿತು ಎಂದು ಹೇಳಿದಾಗ ನಾವು ಮಾಡಿದ ಕಾರ್ಯಕ್ರಮಕ್ಕೆ ಒಂದು ಸಫಲವಾಗುತ್ತದೆ ಮತ್ತು ನಮಗೆ ಆನಂದವಾಗುತ್ತದೆ. ಆದ್ದರಿಂದ ಎಲ್ಲರೂ ಯಾರೇ ಆಗಲಿ ಅಡಿಗೆಯವರನ್ನು ಒಳ್ಳೆಯವರನ್ನು ನೋಡಿ ಆಯ್ಕೆ ಮಾಡಿ. ಅಂಥವರಲ್ಲಿ ಇಂದು ವಿಶೇಷವಾದಂಥ ಅಡಿಗೆಯವರನ್ನು ನಾವು ಈಗ ಹೇಳ್ತಿದ್ದೇವೆ. ನೋಡಿ, ನಿಮಗೆ ಸೂಕ್ತವಾಗಿದ್ದಲ್ಲಿ ಅವರಿಗೆ ಫೋನ್ ನಂಬರಿದೆ, ಫೋನ್ ಮಾಡಿ ನೀವು ಕರೆಸಿಕೊಂಡು ಶುಭ ಕಾರ್ಯಕ್ಕೆ ಅಡಿಗೆ ಮಾಡಿಸಿಕೊಳ್ಳಬಹುದು. ಮುಂದಿನ ವಿಡಿಯೋವನ್ನು ವೀಕ್ಷಿಸೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಇವರ ಹೆಸರು ಶ್ರೀನಿಧಿ, ಕ್ಯಾತ್ ಹಾಸನ ಜಿಲ್ಲೆ ಕ್ಯಾತನಹಳ್ಳಿ. ಇವರು ಹಾಸನ ಡಿಸ್ಟ್ರಿಕ್ಟ್ ಮತ್ತು ಬೆಂಗಳೂರು ಎಲ್ಲ ಕಡೆಯಲ್ಲೂ ಬಂದು ಅಡಿಗೆಯನ್ನು ಮಾಡಿಕೊಡುತ್ತಾರೆ. ಇವರು ಅಡಿಗೆ ಕಾಂಟ್ರಾಕ್ಟರ್. ಇವರ ಫೋನ್ ನಂಬರ್ ಎಂಬತ್ತೇಳು ನಲವತ್ತಾರು ಸೊನ್ನೆ ಒಂಬತ್ತು ಇಪ್ಪತ್ತೊಂಬತ್ತು ನಲವತ್ತ್ಮೂರು. ನಿಮ್ಮ ಮನೆಯ ಶುಭ ಕಾರ್ಯಕ್ರಮಗಳಿಗೆ ಅಡಿಗೆ ಇವರು ಬೇಕು ಎಂದರೆ ಇವರಿಗೆ ಹೇಳಿ. ನಾವು ಇವರ ಕೈ ರುಚಿಯನ್ನು ನೋಡಿದ್ದೇವೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಶುಭ ಕಾರ್ಯಕ್ರಮಕ್ಕೆ ಬೇಕು ಎಂದರೆ ಅವರನ್ನು ಫೋನ್ ಮುಖಾಂತರ ಬುಕ್ ಮಾಡಿಕೊಂಡು ಕರೆಸಿಕೊಂಡು ಅಡಿಗೆ ಮಾಡಿಸಿದರೆ ನಿಮ್ಮ ಶುಭ ಕಾರ್ಯಕ್ರಮವು ತುಂಬ ಚೆನ್ನಾಗಿ ನಡೆದು ನಡೆಯುತ್ತದೆ. ಧನ್ಯವಾದಗಳು.
ಉದಿಯೋ ನಡ್ಗಾಣಿತಂದು ಕೈ.
ಆಮೇಲೆ ಸಿಕ್ಕು. ರೋಹಿತ್, ರಕ್ಷಿತ್.
ಬಾಕಿ ಕಲ್ತುಟ್ಟು
ಇನ್ನೊಂದ್ಸತಿ ಬ- ಇನ್ನೊಂದ್ಸರಿ ಬರ್ತೀರಾ? ಚೂರು ಹಾಕಿ, ಚೂರು ಹಾಕಿ, ಚೂರು ಹಾಕಿ, ಚೂರು ಹಾಕಿ, ಹಾಕಿ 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 ಹಾಕಿ. Okay okay.
ಆ ಸೈಡು YouTube ಅವ್ರಿಗೆ ಸೈಡು.
ತಡಿ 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 ತಡಿ.
ಆ ಸೈಡು YouTube ಅವ್ರಿಗೆ ಸೈಡು.
ತಡಿ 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 ತಡಿ.
ಅಮ್ಮ, ಹೇಗಿದೆ ಊಟ? ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾಕೆಂದರೆ ನಾವೇನೇ ಫಂಕ್ಷನ್ ಮಾಡಿದ್ರು ಲಾಸ್ಟಲ್ಲಿ ಊಟ ಚೆಂದ ಇದ್ದರೆ ಫಂಕ್ಷನ್ ಚೆಂದ ಅಂತ. ಅದಕ್ಕೆ ಊಟ ಹೇಗಿದೆ ಮಾಮ? ಊಟ ಹೇಗಿದೆ? ಚೆನ್ನಾಗಿದೆ, ಚೆನ್ನಾಗಿದೆ. ಹೇಗಿದೆ ಊಟ? ಊಟ ಹೇಗಿದೆ? ಚೆನ್ನಾಗಿದೆ. ಅಮ್ಮ, ಹೇಗಿದೆ ಊಟ? ಚೆನ್ನಾಗಿದೆ, ಸೂಪರ್ ಆಗಿದೆ ಊಟ. ಯಾಕೆಂದರೆ ಅಡುಗೆ ಮಾಡಿದವರಿಗೆ ಅವರಿಗೆ ಆನಂದ ಆಗಬೇಕು. ನೀವು ಊಟ ಮಾಡಿ ಚೆನ್ನಾಗಿದೆ ಅಂದರೆ ಅವರಿಗೆ ಆನಂದ ಅಂತ. ಅದಕ್ಕೆ ಸರ್, ನಮಸ್ಕಾರ ಸರ್. ಊಟ ಹೇಗಿದೆ ಸರ್? ಚೆನ್ನಾಗಿದೆ. ಆಗಲಿ, ಭಾಳ ಸಂತೋಷ ಆಯಿತು. ನಮಸ್ಕಾರ. ಕಲ್ಯಾಣೋತ್ಸವಕ್ಕೆ ಬಂದ್ರಿ, ಆನಂದವಾಗಿ ಇವತ್ತು ದೇವ್ರ ಪ್ರಸಾದವನ್ನಾಗೆ ಊಟ ಮಾಡ್ತಾ ಇದ್ದೀರಿ. ಹೇಗಿದೆ ಊಟ?
ತುಂಬ ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿದೆ. ಎಲ್ಲ ಬಂಧುಗಳ ಸಮಾಗಮದಲ್ಲಿ ಒಳ್ಳೆ ಭರ್ಜರಿಯಾಗಿದೆ ಊಟ. ಅದು ನಿಮ್ಮ ಪ್ರೀತಿ ಇನ್ನೂ ಚೆನ್ನಾಗಿದೆ.
Thank you, thank you ಮಾಮ.
ಪ್ರಿಯ ವೀಕ್ಷಕರೇ, ನನ್ನ ಹೆಸರು ಶ್ರೀನಿಧಿ, ಕ್ಯಾತನಹಳ್ಳಿ. ನನ್ನ ಫೋನ್ ನಂಬರ್ ಹಾಕಿದ್ದೇನೆ. ನಾನು ಅಡಿಗೆ ಕಾಂಟ್ರಾಕ್ಟರ್. ನಮ್ಮ ಸ್ನೇಹಿತರಾದಂತಹ ಯೂಟ್ಯೂಬ್ ಮಾಮ ಅವರು ನಿಮಗೆ ಇದರ ವಿಷಯವಾಗಿ ಪೂರ್ಣವಾಗಿ ವಿಡಿಯೋ ಮಾಡಿ ಹಾಕಿದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮ ಮಾಡಿದಾಗ ಅಡಿಗೆಯವರು ಬೇಕು ಎಂದರೆ ನೀವು ಫೋನ್ ಮಾಡಿ ಬುಕ್ ಮಾಡಿಕೊಳ್ಳಿ. ನಾವು ಖಂಡಿತವಾಗಿ ಬಂದು ಮಾಡಿಕೊಡುತ್ತೇವೆ. ನಿಮ್ಮ ಒಂದು ಸಹಕಾರವಿದ್ದರೆ ನಮಗೆ ಅದು ಒಂದು ಸ್ಫೂರ್ತಿ ಇದ್ದ ಹಾಗೆ. ನೀವು ಚೆನ್ನಾಗಿದ್ದೆ ಎಂದರೆ ನಮಗೆ ಅದು ಪರಮಾನಂದ. ಬನ್ನಿ, ಮತ್ತೊಮ್ಮೆ ಸಿಗೋಣ, ಭೇಟಿಯಾಗೋಣ, ಒಳ್ಳೆಯ ಮಾತನ್ನು ಮಾಡೋಣ, ಒಳ್ಳೆಯ ಊಟವನ್ನು ನಾವು ಕೊಡಲು ಪ್ರಯತ್ನಿಸುತ್ತೇವೆ. ಧನ್ಯವಾದಗಳು. ಕ್ಯಾತನಹಳ್ಳಿ ಶ್ರೀನಿಧಿ.